Hello everyone, welcome to Anushruthi Art Zone. ನೀವು ಆಫೀಸ್ಗಳಿಗೆ ಹೋಗೋವಾಗ ಈ ತರಹದ ಬ್ಯಾಗ್ ಉಪಯೋಗಿಸ್ತೀರಿ ಅಲ್ವಾ? ಅದ್ರ ಒಳಗಡೆನೆ ವಾಟರ್ ಬಾಟಲ್, ಊಟ ಇದನ್ನೆಲ್ಲ ಇಟ್ಕೊಂಡು ಹೋಗ್ತಾ ಇರ್ತೀವಿ. ಹೀಗೆ ಬಾಟಲ್ನ ಇಟ್ಟುಬಿಟ್ಟು ಅದರ ಜಿಪ್ ಹಾಕಿ ತಗೊಂಡು ಹೋಗುವಾಗ ಬಾಟಲ್ ಹೀಗೇನೆ ಸ್ಟ್ರೇಟಾಗಿ ಇರೋದಿಲ್ಲ ಅಲ್ವಾ? ಎಷ್ಟೊಂದು ಸಲ ಈ ತರಹ ಒಳಗಡೆಗೆ ಬಿದ್ದುಬಿಡುತ್ತೆ. ಹಾಗಾದಾಗ ಇದರಲ್ಲಿರುವ ನೀರು ಕೂಡ ಚೆಲ್ಲೋ ಚಾನ್ಸಸ್ ಇರುತ್ತೆ. ಆಗ ಬ್ಯಾಗ್ನಲ್ಲಿರುವ ಬೇರೆ ವಸ್ತುಗಳು ಕೂಡ ಹಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬಹುದು ಗೊತ್ತಾ? ನೀವು ಈ ಸಿಂಪಲ್ ಟಿಪ್ಪನ್ನು ಫಾಲೋ ಮಾಡಿ. ಇದಕ್ಕೆ ನಿಮಗೆ ಬೇಕಾಗಿರೋದು ಒಂದು ಸೇಫ್ಟಿ ಪಿನ್. ಸ್ವಲ್ಪ ದೊಡ್ಡದಾಗಿರುವಂತಹ ಸೇಫ್ಟಿ ಪಿನ್ನನ್ನು ತಗೊಂಡು ನೋಡಿ, ಈ ತರಹ ಬ್ಯಾಗ್ನ ಒಳಭಾಗದಲ್ಲಿ ಸ್ವಲ್ಪವೇ ಸ್ವಲ್ಪ ಹಿಡಿದು ನೀವು ಸೇಫ್ಟಿ ಪಿನ್ನನ್ನು ಸೇರಿಸ್ಕೋಬೇಕು. ಬ್ಯಾಗ್ನಲ್ಲಿ ಸೇರಿಸ್ಕೊಂಡ ನಂತರ ನೋಡಿ, ಬಾಟಲ್ನ ಹ್ಯಾಂಡಲ್ ಇರುತ್ತಲ್ವಾ, ಹೀಗೆ ಹ್ಯಾಂಡಲ್ ಇರುತ್ತೆ ನೋಡಿ, ಅದಕ್ಕೆ ಈ ಪಿನ್ನನ್ನು ಸೇರಿಸ್ಕೊಂಡ್ಬಿಟ್ಟು ನೀವು ಕ್ಲೋಸ್ ಮಾಡಬೇಕು. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಬ್ಯಾಗಿಗೆ ಮತ್ತು ಬಾಟಲ್ನ ಹ್ಯಾಂಡಲಿಗೆ ಸೇರಿಸ್ಬಿಟ್ಟು ನಾನಿಲ್ಲಿ ಒಂದು ಸೇಫ್ಟಿ ಪಿನ್ನನ್ನು ಹಾಕಿದ್ದೀನಿ. ಹೀಗೆ ಇಡೋದ್ರಿಂದ ಬ್ಯಾಗ್ ಎಷ್ಟೇ ಮೂವ್ ಆದರೂ ಕೂಡ ಬಾಟಲ್ ಬೀಳೋದಿಲ್ಲ. ಇನ್ನು ಎಲ್ಲ ಬಾಟಲ್ಗಳಿಗೂ ಈ ತರಹ ಹ್ಯಾಂಡಲ್ ಇರೋದಿಲ್ಲ. ಆಗ ಏನು ಮಾಡೋದು ಅಂತ ನೀವು ಕೇಳಬಹುದು ಅಲ್ವಾ? ನೋಡಿ, ಅದಕ್ಕೂ ಒಂದು ಐಡಿಯಾ ಇದೆ. ಇದಕ್ಕೆ ಸೇಫ್ಟಿ ಪಿನ್ ಜೊತೆಗೆ ಒಂದು ದಪ್ಪನೆಯ ರಬ್ಬರ್ ಬ್ಯಾಂಡ್ ಬೇಕಾಗತ್ತೆ. ನೋಡಿ, ಮೊದಲಿಗೆ ಬಾಟಲ್ಗೆ ಈ ತರಹ ನೀವು ಬ್ಯಾಂಡನ್ನು ಸೇರಿಸ್ಕೋಬೇಕು. ಬಾಟಲ್ ಹ್ಯಾಂಡಲ್ಗೆ ನಾವು ಏನು ಸೇಫ್ಟಿ ಪಿನ್ನನ್ನು ಹಾಕ್ತಿದ್ವಿ ಅಲ್ವಾ, ಅದರ ಬದಲಿಗೆ ಇಲ್ಲಿ ಬ್ಯಾಂಡ್ಗೆ ನಾವು ಸೇಫ್ಟಿ ಪಿನ್ನನ್ನು ಹಾಕಿ ಬ್ಯಾಗಿಗೆ ಸಿಗಿಸ್ಬೇಕಾಗತ್ತೆ. ಹೀಗೆ ಇಟ್ಕೊಂಡಾಗೂ ಕೂಡ ಇದು ಬ್ಯಾಗ್ ಎಷ್ಟೇ ಮೂಮೆಂಟ್ ಆದರೂ ಕೂಡ ಬಾಟಲ್ ಬೀಳೋದಿಲ್ಲ, ಹಾಗಾಗಿ ನೀರು ಕೂಡ ಚೆಲ್ಲೋದಿಲ್ಲ. ಪ್ರತಿದಿನ ಸ್ಕೂಲು ಆಫೀಸ್ಗೆ ಹೋಗೋರಿಗೆ ಈ ಐಡಿಯಾ ತುಂಬಾ ಯೂಸ್ಫುಲ್ ಆಗಿದೆ. ನೀವು ಟ್ರೈ ಮಾಡಿ ನೋಡಿ. ಇನ್ನು ಹಲಸಿನ ಹಣ್ಣು ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಲ್ವಾ? ಆದರೆ ಅದನ್ನು ಬಿಡಿಸ್ಕೊಳ್ಳೋದು ಮಾತ್ರ ತುಂಬಾ ಕಷ್ಟ. ಹಾಗಂತ ಬಿಡಿಸಿರೋ ತೊಳೆಗಳನ್ನು ತಂದರೆ ಯಾವಾಗ ತೆಗೆದಿಟ್ಟಿರ್ತಾರೋ ಅದ್ರ ಮೇಲೆಲ್ಲ ನೊಣ ಎಲ್ಲ ಬಂದುಬಿಟ್ಟಿರುತ್ತೆ ಅನಿಸುತ್ತೆ. ಹಾಗಂತ ಒಂದು ಪೂರ್ತಿಯಾಗಿರುವ ಹಣ್ಣು ತಂದರೆ ಮನೆಯಲ್ಲಿ ಜಾಸ್ತಿ ಕೂಡ ಆಗುತ್ತೆ. ಅದಕ್ಕೆ ನೋಡಿ, ಸೂಪರ್ ಮಾರ್ಕೆಟ್ಗಳಲ್ಲಿ ಈ ತರಹ ಕಟ್ ಮಾಡಿ ರ್ಯಾಪ್ ಮಾಡಿ ಇಟ್ಟಿರ್ತಾರಲ್ವ, ಹಣ್ಣಿನ ಒಂದು ಭಾಗವನ್ನು ತಗೊಂಡು ಬರಬಹುದು.
ಇದನ್ನಾದ್ರೂ ಈಗ ಕೈಯೆಲ್ಲ ಅಂಟು ಮಾಡ್ಕೊಳ್ಳದೆ ಬಿಡಿಸ್ಕೋಬೇಕಲ್ವಾ, ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನೋಡಿ, ಕೆಳಗಡೆಗೆ ಒಂದು ನ್ಯೂಸ್ ಪೇಪರ್ನ ಹಾಸ್ಕೊಳ್ಳಿ. ಹಾಗೆ ನೇರವಾಗಿ ನೆಲದ ಮೇಲೆ ಇಟ್ಟುಬಿಟ್ರೆ ನೆಲದ ಮೇಲೆಲ್ಲ ಇದರ ಅಂಟು ಇಳಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಈಗ ನಾನು ರ್ಯಾಪ್ ಮಾಡಿರುವಂತಹ ಪ್ಲಾಸ್ಟಿಕ್ ಎಲ್ಲ ತೆಗೆದಿದ್ದೀನಿ. ಈಗ ಒಂದು ಚಾಕುವನ್ನು ತಗೊಳ್ಳಿ. ನೋಡಿ, ಚಾಕುವನ್ನು ಕೂಡ ಈ ರೀತಿ ತರಿತರಿಯಾಗಿರುವಂತಹದ್ದನ್ನೇ ಬಳಸಬೇಕು. ಪ್ಲೇನ್ ಚಾಕುಗಿಂತ ಈ ರೀತಿಯಾದ ಚಾಕುವಿನಿಂದ ಹಲಸಿನ ಹಣ್ಣು ಬಿಡಿಸಿಕೊಳ್ಳುವುದು ತುಂಬ ಸುಲಭವಾಗುತ್ತೆ. ಈ ಚಾಕುವಿನಿಂದ ಹಣ್ಣನ್ನು ಕಟ್ ಮಾಡೋದಕ್ಕೆ ಮುಂಚೆ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ಎಣ್ಣೆಯನ್ನು ಹಚ್ಚಬೇಕು. ಅಡುಗೆ ಮನೆಯಲ್ಲಿ ಬಳಸುವಂತಹ ಯಾವುದೇ ಎಣ್ಣೆ ಕೂಡ ಈ ಚಾಕುಗೆ ಹಚ್ಕೋಬಹುದು. ನೋಡಿ, ಹೀಗೆ ಒಂದು ಹನಿ ಎಣ್ಣೆಯನ್ನು ಸವರಿದ ನಂತರ ಹಣ್ಣಿನ ಮಧ್ಯಭಾಗದಲ್ಲಿ ಇರುತ್ತಲ್ವ, ಅದನ್ನು ಮೊದಲಿಗೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದೆ. ಈ ಮಧ್ಯಭಾಗದಲ್ಲಿ ಗಟ್ಟಿಯಾಗಿರುತ್ತಲ್ವ, ಅದನ್ನು ಮೊದಲಿಗೆ ಕಟ್ ಮಾಡಿ ತೆಗಿಬೇಕು. ಆ್ಯಕ್ಚುಲಿ ಈ ಭಾಗದಲ್ಲೇ ತುಂಬ ಅಂಟಂಟಾಗಿ ಇರುತ್ತೆ, ಆದರೆ ಚಾಕುಗೆ ನಾವು ಸ್ವಲ್ಪ ಎಣ್ಣೆ ಹಚ್ಕೊಂಡಿರೋದ್ರಿಂದ ನೋಡಿ ಆ ಅಂಟಿನ ಭಾಗ ಎಷ್ಟು ಕೂಡ ಚಾಕುಗೆ ಹತ್ತೋದಿಲ್ಲ. ಈ ತರಹ ಇದನ್ನು ಮಧ್ಯಭಾಗದಲ್ಲಿ ಪೂರ್ತಿಯಾಗಿ ತೆಗೆದುಕೊಂಡು ಬಿಡಬೇಕು. ನೋಡಿ, ಒಂದು ಸೈಡ್ನಲ್ಲಿ ಸ್ವಲ್ಪ ಉಳಿದಿದೆ, ಅದನ್ನು ಮತ್ತೊಮ್ಮೆ ತೆಗಿತಾ ಇದ್ದೀನಿ. ಹೇಳಬೇಕು ಅಂದರೆ ನೋಡಿ, ಈ ಮಧ್ಯಭಾಗದಲ್ಲಿರುವ ಈ ಗಟ್ಟಿ ಅಂಶನ ನೀವು ತೆಗೆದುಬಿಟ್ರಿ ಅಂದರೆ ಹಣ್ಣನ್ನು ಬಿಡಿಸ್ಕೊಳೋದು ತುಂಬಾ ಸುಲಭ. ಈ ತರಹ ನೀವು ಅಗಲ ಮಾಡಿಕೊಂಡು ನೋಡಿ, ಒಂದೊಂದೇ ತೊಳೆಗಳನ್ನು ಈಗ ಈಸಿಯಾಗಿ ತೆಗಿತಾ ಬರಬಹುದು. ಹೀಗೆ ಬಿಡಿಸ್ಕೊಳ್ಳೋಕ್ಕೂ ಮುಂಚೆ ಕೈಯನ್ನು ಕೂಡ ನೀವು ಒಂದು ಹನಿ ಎಣ್ಣೆಯಿಂದ ಸವರ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಸುಲಭವಾಗಿ ಒಂದು ತೊಳೆ ಇಲ್ಲಿ ಬಂದೇ ಬಿಡ್ತು. ಹಾಗೆಯೇ ಕೈನಲ್ಲೂ ಕೂಡ ಯಾವುದೇ ಆದ ಅಂಟು ಅಂಟು ಹತ್ಕೊಂಡಿಲ್ಲ. ಎಷ್ಟು ಸುಲಭ ಅಲ್ವಾ, ಕೈ ಕೂಡ ಅಂಟಾಗೋದಿಲ್ಲ. ಹಾಗೆಯೇ ಚಾಕು ನೋಡಿದ್ರೆ ನಿಮಗಿಲ್ಲಿ ಗೊತ್ತಾಗುತ್ತೆ, ಇದರಲ್ಲೂ ಕೂಡ ಯಾವುದೇ ರೀತಿಯ ಅಂಟು ಹತ್ಕೊಂಡಿಲ್ಲ. ಪೂರ್ತಿ ಹಣ್ಣನ್ನು ಬಿಡಿಸಿದ ನಂತರ ಚಾಕುವನ್ನು ತೊಳೆಯೋದು ಕೂಡ ಈಸಿ ಆಗುತ್ತೆ. ಹೀಗೆ ನೋಡಿ, ಒಂದೊಂದೇ ತೊಳೆಗಳನ್ನು ಈಗ ಬಿಡಿಸ್ತಾ ಹೋಗಿ. ಹೊರಗಡೆಗೆ ಯಾವಾಗಲೂ ತೆಗೆದಿಟ್ಟಿರುವಂತಹ ತೊಳೆಗಳನ್ನು ತಂದು ತಿನ್ನೋದಕ್ಕಿಂತ ನೋಡಿ ಈ ತರಹ ನಾವು ಮನೆಯಲ್ಲೇ ಬಿಡಿಸ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಲ್ವಾ. ನೀವಿಲ್ಲಿ ನನ್ನ ಕೈ ಮತ್ತು ಚಾಕುವನ್ನು ನೋಡಿದರೆ ಗೊತ್ತಾಗುತ್ತೆ, ಈ ಟಿಪ್ಸ್ ಫಾಲೋ ಮಾಡೋದ್ರಿಂದ ಹಲಸಿನ ಹಣ್ಣನ್ನು ಬಿಡಿಸ್ಕೊಳೋದು ಎಷ್ಟು ಸುಲಭ ಅಂತ. ಇದೇ ರೀತಿ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡುವ ಬಗ್ಗೆನೂ ನಮ್ಮ ಚಾನಲ್ನಲ್ಲಿ ವಿಡಿಯೋ ಇದೆ, ನೀವು ನೋಡಿರಲಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ ನೋಡಿ.
ಈ ವಿಡಿಯೋನ ಲೈಕ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.